ಈಗಾಗಲೇ ಬೆಳಗಾವಿ ಲೋಕಸಭಾ ಕ್ಷೇತ್ರದ ರಿಸಲ್ಟು ಬಂದಿದೆ ಮತ್ತು ಇಲ್ಲಿಂದ ಅಲ್ಲಿ ಹೋಗುವಾಗ ಹೇಳಿದ್ದೆ ನಾನು, ಅಲ್ಲಿ ಹೋಗಿ ಭಾರತೀಯ ಜನತಾ ಪಾರ್ಟಿ ಸ್ಪರ್ಧೆ ಮಾಡಿ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಅಲ್ಲಿ ಬೆಳಗಾವಿ ಜನತೆ ಆಶೀರ್ವಾದ ತೊಗೊಂಡು ಆರಿಸಿ ಬರ್ತೀನಿ ಅಂತ ಹೇಳಿದೆ. ಅದೇ ರೀತಿ ನಾನು ಬೆಳಗಾವಿಗೆ ಹೋದಾಗ ಭಾಳ ಒಂದು ಆತ್ಮೀಯತೆಯಿಂದ, ಭಾಳ ಪ್ರೀತಿ ವಿಶ್ವಾಸದಿಂದ ಅವ್ರು ಬರಮಾಡಿಕೊಂಡು ಭಾಳಷ್ಟು ಗೌರವ ಕೊಟ್ಟರು ಮತ್ತು ದೊಡ್ಡ ಪ್ರಮಾಣದಲ್ಲಿ ಆಶೀರ್ವಾದ ಮಾಡಿದರು. ಹೀಗಾಗಿ ಬೆಳಗಾವಿ ಜನತೆಯ ಆ ಒಂದು ಋಣ ಏನಿದೆಯಲ್ಲ ಅದು ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಪ್ರೀತಿ ವಿಶ್ವಾಸ ಕೊಟ್ಟಿದ್ದಾರೆ ಮತ್ತು ಅತಿ ಹೆಚ್ಚು ಮತಗಳ ಅಂತರಿಂದ ಒಂದು ಲಕ್ಷ ಎಂಬತ್ತು ಸಾವಿರದ ಒಂದು ಲಕ್ಷ ಎಂಬತ್ತು ಸಾವಿರ ಮತಗಳಷ್ಟು ಅಂತರದಿಂದ ಗೆಲ್ಲಿಸಿಕೊಟ್ಟಿದ್ದಾರೆ. ಹೀಗಾಗಿ ಇವತ್ತು ಆ ಬೆಳಗಾವಿ ಮತದಾರರಿಗೆ ನಾನು ಚಿರಋಣಿ ಹೇಳಿದ್ದೀನಿ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸರ್, ಇನ್ನ ಸರ್ ಅಡ್ರೆಸ್ ಕೇಳಿದ್ರು ಹೊರಗಿನವ್ರು ಅಂತೇಳಿ ಬಾ ಸಾಕಷ್ಟು ಟೀಕೆಯನ್ನು
ನಿಮ್ಮ ಅಡ್ರೆಸ್ ಕೇಳಿದ್ರು ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಸರಿ ಹೋಗಿ
ಅದೇ
ಮಾಡಿದ್ರು.
ಕೇಳಾಕತ್ತೀವಿ ಕೇಳಾಕತ್ತೀವಿ.
ಅವೆಲ್ಲ ಇಶ್ಯೂ ಈಗ ಮುಗಿದು ಹೋದಂಥ ವಿಚಾರ. ಈಗ ಯಾರೂ ಮನ್ ಜನರ ಮನಸ್ಸಾಗೇ ಇಲ್ಲ. ನಾ ಅಲ್ಲಿ ಹೋಗಿ ನಾಲ್ಕು ದಿವಸಕ್ಕೆ ಜನ ಅದ್ರ ಬಗ್ಗೆ ಎಂದೂ ಚರ್ಚೆನೇ ಮಾಡಲಿಲ್ಲ. ಬರೀ ಕಾಂಗ್ರೆಸ್ ಅವರು ಅದನ್ನು ಕ್ರಿಟಿಸೈಸ್ ಮಾಡಿದ್ರು ಹೊರತು ಅದ್ರ ಬಗ್ಗೆ ಯಾವ ಪಬ್ಲಿಕ್ ಒಳಗೂ ಚಿಂತನೆ ಇರಲಿಲ್ಲ, ಏನಿಲ್ಲ. ನಮ್ಮ ಒಪ್ಕೊಂಡು ಇವತ್ತು ಜಗದೀಶ್ ಶೆಟ್ಟರು ಮಾಜಿ ಮುಖ್ಯಮಂತ್ರಿ ಇಲ್ಲಿ ಬಂದಿದ್ದಾರೆ ಅಂತಂದರೆ ಖುಷಿ ತರುವಂಥ ಸಂಗತಿ ಅಂತೇಳಿ ಭಾಳ ಒಮ್ಮತದಿಂದ, ಭಾಳ ಒಕ್ಕೂಟ ಒಗ್ಗೂಟಿನಿಂದ ಎಲ್ಲ ಕ್ಷೇತ್ರಗಳಲ್ಲಿ ಸರಿ, ಅದರಲ್ಲಿ ಬೆಳಗಾವಿ ರೂರಲ್ ಏರಿಯಾದಲ್ಲಿ ಐವತ್ತೊಂದು ಸಾವಿರ ಲೀಡ್ ಕೊಟ್ಟರು ಮತ್ತು ನಮ್ಮ ದಕ್ಷಿಣ ಕ್ಷೇತ್ರದಲ್ಲಿ ಎಪ್ಪತ್ತೊಂದು ಸಾವಿರ ಲೀಡು, ಅರಬಾವಿ ಮತ್ತು ಗೋಕಾಕದಲ್ಲಿ ಸುಮಾರು ಎರಡು ಕೋಟಿ ನಲ್ವತ್ತೈವತ್ತು ಸಾವಿರ ಲೀಡು, ಈ ರೀತಿ ಎಲ್ಲ ಕಡೆ ಇವತ್ತು ಅತಿ ಹೆಚ್ಚಿನ ರಾಮದುರ್ಗ ಇರ್ಬೋದು, ಸವದತ್ತಿ, ಬೈಲಹೊಂಗಲ ಎಲ್ಲ ಕಡೆಯೂ ಅತಿ ಹೆಚ್ಚಿನ ಮತಗಳು ನಮಗೆ ಬಿದ್ದಿದ್ದರಿಂದ ಇವತ್ತು ಒಂದು ಲಕ್ಷ ಎಂಬತ್ತು ಸಾವಿರದಷ್ಟು ಮತಗಳ ಅಂತರಿಂದ ಗೆದ್ದಿದ್ದೀವಿ.
ಸರ್, ಇದು ರಾಜಕೀಯ ಮರುಜನ್ಮನ ಸರ್ ನಿಮ್ದು?
ಸರ್, ಈಗ ಓವರ್
ರಾಜಕೀಯ ಮರುಜನ್ಮ ಇದು
ಇದಕ್ಕೆ ನೋಡಿ, ಮರು ಜನ್ಮ ಅನ್ನೋಕ್ಕಿಂತ ಇದು ರಾಜಕಾರಣದಲ್ಲಿ ಒಂದಿಷ್ಟು ಹೊಸದಾದಂಥ ಜವಾಬ್ದಾರಿ ನಂಗೆ ಬಿದ್ದದಂಥದ್ದು. ಪುನರ್ಜನ್ಮದ ಬದಲು ಈಗ ಅಸೆಂಬ್ಲಿ ನೋಡಿದ್ದೀನಿ, ವಿಧಾನ ಪರಿಷತ್ ನೋಡಿದ್ದೀನಿ, ಲೋಕಸಭೆಯಲ್ಲಿ ಪ್ರವೇಶ ಮಾಡುವ ಮುಖಾಂತರ ಇವತ್ತು ಇಡೀ ದೇಶದಲ್ಲಿ ನಡೀತಕ್ಕಂಥ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಒಂದು ದೊಡ್ಡ ವೇದಿಕೆ ಸಿಕ್ಕಿದೆ. ಆ ಅವಕಾಶ ಇವತ್ತು ಬೆಳಗಾವಿ ಜನ ಕೊಟ್ಟಿದ್ದಾರೆ.
ಇನ್ನೂ ಹೆಚ್ಚಿನ
ಸರಿ, ಸಚಿವ ಸ್ಥಾನ ಸಚ್
ಏನು ಸರ್ ಏನು
ಜವಾಬ್ದಾರಿ ಸಿಗೋ ನಿರೀಕ್ಷೆ ಇದೆಯಾ ಸರ್?
ಸಚಿವ ಸ್ಥಾನದ ನಿರೀಕ್ಷೆಯಲ್ಲಿ ಇದ್ದೀರಿ ಸರ್?
ಸಚಿವ ಸ್ಥಾನ
ನಾನು ಯಾವುದೇ ನಿರೀಕ್ಷೆ ಇಲ್ಲ, ಯಾವಾಗಲೂ ನಾನು ಮೊದಲೂ ಹೇಳಿದ್ದೀನಿ, ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡಿದ್ರೆ ಮಾಡ್ತೀನಿ ಪಾರ್ಟಿ ಅಂತ ಹೇಳಿದರು, ಅವಕಾಶ ಕೊಟ್ಟರು. ಅದೇ ರೀತಿ ಮುಂದೆ ಪಕ್ಷಕ್ಕೆ ಬಿಡ್ತೀನಿ, ಯಾವ ಜವಾಬ್ದಾರಿ ಕೊಡ್ತಾರ ಆ ಜವಾಬ್ದಾರಿ ಮಾಡ್ತೀನಿ.
ಸರ್ ಏನು ಅಭಿವೃದ್ಧಿ ಇಟ್ಕೊಂಡ್ರಿ ಸರ್?
ಸರ್
ಎಲ್ಲ ಅಭಿವೃದ್ಧಿ ಇಟ್ಕೊಂಡ್ರಿ ಬೆಳಗಾವ್ ಬೆಳಗಾವ್ ಬೆಳಗಾವಿಗೆ ಏನು ಮಾಡ್ಬೇಕಂತ?
ಯಾವುದು ಈಗಾಗಲೇ ಅಲ್ಲಿ ಹಲವಾರು ವಿಚಾರಗಳನ್ನು ಹೇಳಿದ್ದೀನಿ. ಆ ಒಂದು ಬೆಳಗಾವಿ ಲೋಕಸಭಾ ಕ್ಷೇತ್ರ ಮಾದರಿ ಲೋಕಸಭಾ ಕ್ಷೇತ್ರ ಮಾಡಬೇಕು, ಅತಿ ಹೆಚ್ಚು ಉದ್ಯಮಗಳನ್ನು ಸ್ಥಾಪನೆ ಮಾಡಿ ಅಲ್ಲಿ ಜನರಿಗೆ, ಅಲ್ಲಿ ಯುವಕರಿಗೆ ಉದ್ಯೋಗ ಅವಕಾಶ ಕೊಡಬೇಕು ಅನ್ನುವಂಥದ್ದು ಹಲವಾರು ವಿಚಾರ ಹೇಳಿದ್ದೇನೆ. ಮತ್ತು ಇದು ದಿಲ್ಲಿಗೆ ಹೋಗಿ ಬಂದ ಮೇಲೆ, ನಾನು ನಾಳೆ ದಿಲ್ಲಿಗೆ ಹೋಗ್ತಾ ಇದ್ದೇನೆ, ದಿಲ್ಲಿಗೆ ಹೋಗಿ ಬಂದ ಮೇಲೆ ಅಲ್ಲಿಯ ಇಂಟಲೆಕ್ಚುಯಲ್ಸು ಮತ್ತು ಅಲ್ಲಿ ಪ್ರಮುಖರ ಮತ್ತು ಚೇಂಬರ್ ಆಫ್ ಕಾಮರ್ಸು, ಇಂಡಸ್ಟ್ರಿಸ್ಟು, ಅಲ್ಲಿ ಬೆಳಗಾವಿ ಪ್ರಮುಖರು ಎಲ್ಲರದ್ದು ಸಭೆ ಸೇರಿ ಸೇರಿಸ್ತೇನೆ. ಮತ್ತು ಗ್ರಾಮೀಣ ಭಾಗದ ಹಿರಿಯರನ್ನು ಸಭೆ ಸೇರಿಸಿ ಅವ್ರ ಜೊತೆ ಸಮಾಲೋಚನೆ ಮಾಡಿಕೊಂಡು ಬೆಳಗಾವಿಗೆ ಏನೇನು ಆಗಬೇಕು, ಯಾವ ಯೋಜನೆ ಅಪೂರ್ಣವಾಗಿದ್ದಾವೆ ಅದೆಲ್ಲವನ್ನು ಚಿಂತನೆ ಮಾಡುವಂಥ ಕೆಲಸ ತೀವ್ರಗತಿಯಿಂದ ಮಾಡ್ತೀನಿ.
ಸರ್, ನೀವು ಹಿಂದೆ ಜೋಡೆತ್ತುಗಳು ಅಂತ ಪ್ರಹ್ಲಾದ್ ಜೋಶಿ ಮತ್ತು ಜಗದೀಶ್ ಶೆಟ್ಟರ್ ಹೇಳ್ತಿದ್ರು ಸರ್.
ಸರ್, ಈಗ ಪ್ರಮುಖವಾಗಿ
ಜಗದೀಶ್ ಶೆಟ್ಟರ್ ಅಬ್ಸೆನ್ಸ್ ಒಳಗೆ ಪ್ರಹ್ಲಾದ್ ಜೋಶಿ ಲೀಡ್ ಕಡಿಮೆ ಆಯ್ತಾ?
ಇಲ್ಲ, ಅದು ಅದು ನಾನು ಪೂರ್ತಿ ಇಲ್ಲಿ ಎನಲೈಸಿಸ್ ಮಾಡಿಲ್ಲ. ಎಲ್ಲೆಲ್ಲಿ ಕಡಿಮೆ ಆಯಿತು ಮತ್ತೊಂದು ಏನಾಯಿತು ನಾನು ಎನಲೈಸಿಸ್ ಮಾಡೋಕ್ಕೆ ಹೋಗಿಲ್ಲ. ಹೀಗಾಗಿ ಈ ಒಂದು ರಿಸಲ್ಟ್ ಬಂದದ, ರಿಸಲ್ಟ್ ಅಷ್ಟೇ.
ಅಲ್ಲ ಸರ್, ಈಗ ಜೋಡೆತ್ತಗಳಿಬ್ರು ಕೂಡ ಸಂಸತ್ ಇದಕ್ಕೆ ಹೊಂಟ್ರಿ, ದೆಹಲಿಗೆ ಹೊಂಟ್ರಿ ಸರ್.
ಪ್ರವೇಶ ಮಾಡಿದ್ರಿ ಸರ್.
ಏನು ಎಲ್ಲ ಅವಕಾಶ ಈಗ ನಾ ಇವ್ರು ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು, ಪಿ ಸಿ ಮೋಹನು ನೈಂಟಿ ಫೋರ್ದಾಗ ಮೂರು ಜನ ಎಮ್ ಎಲ್ ಎ ಆಗಿ ಎಂಟ್ರಿ ಆಗಿದ್ವಿ. ಮೊನ್ನೆ ಹೆಗಡೆಯವರು ಕೂಡಿದಾಗ ಹೇಳ್ತಿದ್ರು, ನೋಡ್ರಿ ನಾವು ನೀವು ಮತ್ತು ಪಿ ಸಿ ಮೋಹನ್ ಮೂರು ಜನ ಈ ನೈಂಟಿ ಫೋರ್ ಬ್ಯಾಚು ಈಗ two thousand twenty four batch parliament ಹೊಂಟಿದ್ದೀವಿ ಅಂತಂದರು. ಇವು ಕಾಕತಾಳೀಯ ಅಷ್ಟೇ.
ಓವರಾಲ್ overall ಆಗಿ ನೋಡೋದಾದ್ರೆ ಓವರಾಲ್ ಆಗಿ ನೋಡೋದಾದ್ರೆ ನಿರೀಕ್ಷೆ ಮಟ್ಟದಲ್ಲಿ ಗೆಲುವು ಸಿಗ್ಲಿಲ್ಲ ಸರ್.
Sir, N D N D A ಸ್ಥಾನಗಳು ಭಾಳ ಕಡಿಮೆ ಸರ್. ಎನ್ ಡಿ ಎ ಸ್ಥಾನಗಳು ಭಾಳ ಕಡಿಮೆ.
ಯಾವ ಹಾಂ ಇದು ನೋಡ್ರಿ, ಹಿಂದೆ ಯು ಪಿ ಎ ಸರ್ಕಾರ U P A one U P ಎರಡು ಇತ್ತು.
ಓವರಾಲ್ ಓವರಾಲ್ ಆಗಿ ಸರ್.
ಆ ಸಂದರ್ಭದಲ್ಲಿ ಅವ್ರಿಗೆ ಎಂದೂ ಕ್ಲಿಯರ್ ಮೆಜಾರಿಟಿ ಬಂದೇ ಇರಲಿಲ್ಲ. ಈ ನರೇಂದ್ರ ಮೋದಿಯವರು ಹತ್ತು ವರ್ಷದ ಅವಧಿಯಲ್ಲಿ ಎರಡೂ ಬಾರಿ ಅವಧಿ ಬಂದಾಗೂ ಕ್ಲಿಯರ್ ಮೆಜಾರಿಟಿ ಕೆಲಸ ಮಾಡಿದ್ದಾರೆ, ಸ್ಟೇಬಲ್ ಗೌರ್ಮೆಂಟ್ ಕೊಟ್ಟಿದ್ದಾರೆ. ಈಗ ಮೂರನೇ ಬಾರಿನೂ ಸಹಿತ ಎನ್ ಡಿ ಎಗೆ ಕ್ಲಿಯರ್ ಮೆಜಾರಿಟಿ ಇದೆ. ಆ ಹಿನ್ನೆಲೆಯಲ್ಲಿ ಹಿಂದೆ ಯು ಪಿ ಎ ಯಾವುದೇ ಮೆಜಾರಿಟಿ ಇಲ್ಲದೆ, ಕಾಂಗ್ರೆಸ್ ಪಾರ್ಟಿ ಯಾವುದೇ ಮೆಜಾರಿಟಿ ಇಲ್ಲದೆ ಸರ್ಕಾರ ನಡೆಸಿದಂಥವ್ರು ಇವತ್ತು ಕ್ಲಿಯರ್ ಮೆಜಾರಿಟಿ ಇದ್ದಂಥ ಬಿ ಜೆ ಪಿ ಮತ್ತು ಮೂರನೇ ಬಾರಿಗೂ ಮ್ಯಾಂಡೇಟ್ ಇದೆ. ನಾವೇನು ನಿರೀಕ್ಷೆ ಮಾಡಿದ್ವಿ ಆ ಸೀಟ್ ಬಂದಿಲ್ಲ ಅಷ್ಟೇ. ಆದರೆ ಇವತ್ತು ಜನರ ಮ್ಯಾಂಡೇಟು ಬಿ ಜೆ ಪಿ ಪರವಾಗಿ, ಎನ್ ಡಿ ಎ ಪರವಾಗಿದೆ.
ಅಲ್ಲ ಸರ್, ಇಷ್ಟು ನಿರೀಕ್ಷೆ ಕಡಿಮೆ ಆಗ್ಲಿಕ್ಕೆ ಕಾರಣ ಏನಂತ?
ಸರ್, ಇದು ಸರ್, ಈಗ ನೀವು ಹಿಂದೆ ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಸೇರಿದಾಗ ನಿಮಗೆ welcome ಮಾಡೋಕ್ಕೂ ಕೂಡ ಯಾರು ಬಂದಿರಲಿಲ್ಲ.
ಹ್ಞೂ
ಇವತ್ತು ನಿಮ್ಮ ವಿಜಯೋತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ಹೆಂಗ ಅನಿಸ್ತಾ ಇದೆ ಸರ್?
ನೋಡಿ, ನಾ ಏನು ಯಾರ ಬಗ್ಗೆ ಏನು ಕಮಿಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಇವತ್ತು ಎಲ್ಲರೂ ಬಂದವರು ನಮ್ಮವರು ಅಂತ ಅಪ್ಕೊಂಡು ಪ್ರೀತಿ ವಿಶ್ವಾಸದಿಂದ ಹೋಗೋದಷ್ಟೇ ನನ್ನ ಧರ್ಮ.
Okay, thank you sir.
ಗೆಳೆಯರು.